ಇನ್ನು ಉತ್ತರ ಭಾರತದಲ್ಲಿ ರಣಮಳೆಗೆ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗಿದೆ. ಮಣಿಪುರ, ಅಸ್ಸಾಂನಲ್ಲಿ ಭಾರೀ ಮಳೆಗೆ ಸಾಕಷ್ಟು ಅವಾಂತರಗಳು ಸೃಷ್ಟಿಯಾಗಿದೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಮೂರು ದಿನಗಳಿಂದ ಕಳೆದ ಮೂರು ದಿನಗಳಿಂದ ನಿರಂತರ ಮಳೆಗೆ ಪ್ರವಾಹದ ಪರಿಸ್ಥಿತಿ ಈಗ ಉತ್ತರ ಭಾರತದಲ್ಲಿ ಸೃಷ್ಟಿಯಾಗಿದೆ. ಭಾರೀ ಪ್ರವಾಹದಿಂದ ಊರಿಗೆ ಊರುಗಳೇ ಮುಳುಗಡೆಯಾಗಿದೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಇಷ್ಟು ದಿವಸ ದಕ್ಷಿಣ ಭಾರತದಲ್ಲಿ ಸಾಕಷ್ಟು ಮಳೆ ಆಗ್ತಾ ಇತ್ತು. ದಕ್ಷಿಣ ಭಾರತದಲ್ಲಿ ಈಗಲೂ ಕೂಡ ಮಳೆ ಆಗ್ತಾ ಇದೆ. ಗುಡ್ಡ ಕುಸಿತ, ಮನೆ ಗೋಡೆ ಕುಸಿತ ಆಗ್ತಾ ಇದೆ, ಮರಗಳು ಉರುಳ್ತಾ ಇದ್ದಾವೆ. ಅದರಲ್ಲಿ ಅತಿ ಹೆಚ್ಚು ಭೂಕಂಪಕ್ಕೆ ಒಳಗಾಗುವಂತಹ ಒಂದು ರಾಜ್ಯ ಅಂದರೆ ಅಸ್ಸಾಂ, ಮಣಿಪುರ, ತ್ರಿಪುರ ಇವೆಲ್ಲವೂ ಕೂಡ ಸಾಕಷ್ಟು ಡೇಂಜರ್. ಹಾಗಾಗಿ ಈಗ ಮತ್ತೆ ಸಾಕಷ್ಟು ಮಳೆ ಆಗ್ತಾ ಇದೆ. ಮಳೆ ರಗಳೆ ಮಧ್ಯೆ ಭೂಕುಸಿತದಿಂದ ಜನರು ಈಗ ಕಂಗಾಲಾಗಿ ಹೋಗ್ತಾ ಇದ್ದಾರೆ. ಉತ್ತರ ಭಾರತದಲ್ಲಿ ರಣಮಳೆಗೆ ಒಂದು ಕಡೆ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗಿದೆ. ಅದರಲ್ಲಿ ಬಹಳ ಮುಖ್ಯವಾಗಿ ಮಣಿಪುರ, ಅಸ್ಸಾಂ ತುಂಬ ಸೂಕ್ಷ್ಮ ಪ್ರದೇಶಗಳು. ಆಗಾಗ ಅಲ್ಲಿ ಭೂಕಂಪ ಭೂಕಂಪನಗಳಾಗ್ತಾ ಇರ್ತದೆ, ಗುಡ್ಡ ಕುಸಿತವೂ ಆಗ್ತಾ ಇರ್ತದೆ. ಈಗೇನೀಗ ಮೊನ್ನೆ ಮಂಗಳೂರಿನಲ್ಲಿ ಗುಡ್ಡ ಕುಸಿತ ಆಯ್ತಲ್ಲ, ಅದೇ ರೀತಿಯಲ್ಲಿ ಅಸ್ಸಾಂನಲ್ಲೂ ಸಾಕಷ್ಟು ಸಂದರ್ಭದಲ್ಲಿ ಆಗ್ತಾ ಇರ್ತದೆ. ಮೊನ್ನೆ ಮೊನ್ನೆ ಅಸ್ಸಾಂನಲ್ಲಿ ಭೂಕಂಪ ಆಗಿದೆ, ಸಾಕಷ್ಟು ಸಾವು ನೋವುಗಳು ಸಂಭವಿಸ್ತಾ ಇರ್ತವೆ ಆಗಾಗ. ಈಗ ಮತ್ತೆ ಅದೇ ರೀತಿಯಾದಂತಹ ಪರಿಸ್ಥಿತಿ ನಿರ್ಮಾಣ ಆಗ್ತದಾ? ಯಾಕೆಂದ್ರೆ ಸಾಕಷ್ಟು ಮಳೆ ಆಗ್ತಾ ಇದೆ. ನೋಡಿ, ದೃಶ್ಯಾವಳಿ ಗಮನಿಸ್ತಾ ಇದ್ದೀರಾ, ಎಷ್ಟು ಬೋರ್ಗರಿಯುವಂತಹ ಅಲ್ಲಿ ನೀರು. ಇವ್ಯಾವು ಕೂಡ ಇದು ನದಿ ಪಾತ್ರಗಳಲ್ಲ, ಇವ್ಯಾವು ಕೂಡ ಕೆರೆ ಅಲ್ಲ. ನೋಡಿ, ಎಲ್ಲ ಅಲ್ಲಿಯ ದಿಬ್ಬ ಅಂತ ನಾವೇನು ಕರಿತೀವಲ್ಲ ಅದೆಲ್ಲ ಕಟ್ಕಟ್ಟಾಗಿದೆ. ಜೊತೆಗೆ ಮಣ್ಣೆಲ್ಲ ಕುಸಿತಾ ಇದೆ. ಅಲ್ಲಿ ಇದ್ದಂಥ ಸಾಕಷ್ಟು ಮನೆಗಳಿಗೆಲ್ಲ ಈಗ ಸಾಕಷ್ಟು ಪ್ರವಾಹದ ಭೀತಿ ಎದುರಾಗ್ತಾ ಇದೆ. ನೋಡಿ, ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ, ಸಾಕಷ್ಟು ಜನರು ಈಗ ಒಂದು ಬದಿಯಿಂದ ಇನ್ನೊಂದು ಬದಿಗೆ ಹೋಗಲಿಕ್ಕೆ ಹರಸಾಹಸ ಪಡ್ತಾ ಇದ್ದಾರೆ. ನೀವು ಇವಾಗ ಮಣಿಪುರದ ದೃಶ್ಯಾವಳಿಗಳನ್ನು ಗಮನಿಸ್ತಾ ಇದ್ದೀರಾ. ಈ ಕಣಿವೆ ರಾಜ್ಯಗಳಿವು ತ್ರಿಪುರ, ಮಣಿಪುರ, ನಾಗಾಲ್ಯಾಂಡ್, ಅಸ್ಸಾಂ ಇವೆಲ್ಲವೂ ಕೂಡ ಈ ಕಣಿವೆ ರಾಜ್ಯಗಳು. ಯಥೇಚ್ಛವಾಗಿ ಅಲ್ಲಿ ಈ ಕಣಿವೆ ಅಂತ ಹೇಳಿದ ಮೇಲೆ ಸಾಕಷ್ಟು ಅಲ್ಲಿ ಬೆಟ್ಟ ಗುಡ್ಡಗಳು ಇದ್ದೇ ಇರ್ತವೆ. ಮತ್ತು ಕಿರಿದಾದಂತಹ ರಸ್ತೆಗಳಿರ್ತದೆ, ಘಾಟ್ ಸೆಕ್ಷನ್ಗಳಿರ್ತದೆ. ಮತ್ತು ಅಲ್ಲಿ ಸಾಕಷ್ಟು ಗಿಡ ಮರಗಳು ಆಗಾಗ ಬೀಳುವಂಥದ್ದು, ಭೂಕಂಪನಕ್ಕೆ ಒಳಗಾಗುವಂಥದ್ದು, ಫ್ಲಡ್ಗಳು ಜಾಸ್ತಿ ಆಗ್ತಾ ಇರುವಂಥದ್ದು ಸಹಜವಾಗಿ ಪ್ರತಿ ಮಳೆಗಾಲದಲ್ಲಿ ಸಂಕಷ್ಟ ತಪ್ಪಿದಲ್ಲ ಆ ಜಾಗದ ಜನರಿಗೆ. ಈಗ ಮತ್ತೆ ಅದೇ ಪರಿಸ್ಥಿತಿ. ಇವತ್ತು ಇಡೀ ದೇಶದಾದ್ಯಂತ ಮುಂಗಾರು ಆರ್ಭಟಿಸ್ತಾ ಇದೆ. ಉತ್ತರ ಭಾರತದಲ್ಲಿ ಯಥೇಚ್ಛವಾಗಿ ಸಾಕಷ್ಟು ಪ್ರವಾಹಕ್ಕೆ ಜನ ಒಳಗಾಗ್ತಾ ಇದ್ದಾರೆ, ಮನೆ ಮಠ ಕಳ್ಕೊಳ್ತಾ ಇದ್ದಾರೆ, ಅನೇಕ ಜೀವಹಾನಿಯಾಗಿದೆ. ರಣಮಳೆಗೆ ಅಸ್ಸಾಂ ರಾಜ್ಯದಲ್ಲಿಯೂ ಕೂಡ ಈಗ ಅಯೋಮಯ ಸೃಷ್ಟಿಯಾಗ್ತಾ ಇದೆ. ಮಳೆ ಆರ್ಭಟಕ್ಕೆ ಈಗ ಈಶಾನ್ಯ ರಾಜ್ಯಗಳ ಜನ ಕಂಗಾಲಾಗಿ ಹೋಗಿದ್ದಾರೆ. ಈಶಾನ್ಯ ರಾಜ್ಯದ ಜನ ಮೇಘಾಲಯ, ಅಸ್ಸಾಂ, ನಾಗಾಲ್ಯಾಂಡ್, ಮಿಜೋರಾಂ ಇವೆಲ್ಲವೂ ಕೂಡ ಕಣಿವೆ ರಾಜ್ಯಗಳು. ಅಸ್ಸಾಂನ ಹನ್ನೆರಡು ಜಿಲ್ಲೆಗಳಲ್ಲಿ, ಅಸ್ಸಾಂ ರಾಜ್ಯದ ಹನ್ನೆರಡು ಜಿಲ್ಲೆಗಳಲ್ಲಿ ಪ್ರವಾಹ ಮತ್ತು ಭೂಕುಸಿತ. ಗುವಾಹಟಿ ಸೇರಿದಂತೆ ಅಸ್ಸಾಂನ ಹನ್ನೆರಡು ಜಿಲ್ಲೆಗಳಲ್ಲಿ ಪ್ರವಾಹ, ಸಾಕಷ್ಟು ಅಯೋಮಯ ಆಗಿದೆ ಪರಿಸ್ಥಿತಿಯಲ್ಲಿ. ಭಾರಿ ಮಳೆ, ಪ್ರವಾಹದ ಹಿನ್ನೆಲೆ ಜನರು ಸ್ಥಳಾಂತರ ಆಗ್ತಾ ಇದ್ದಾರೆ. ವಿಧಿ ಇಲ್ಲ, ಸ್ಥಳಾಂತರ ಆಗಲೇಬೇಕು, ಸುರಕ್ಷಿತ ಸ್ಥಳಕ್ಕೆ ಹೋಗಲೇಬೇಕು. ಯಾಕಂದ್ರೆ ಅವ್ರು ಇದ್ದಂಥ ಮನೆ ಹತ್ರ ಎಲ್ಲ ಈಗ ಜಲ ದಿಗ್ಬಂಧನ ಆಗಿದೆ. ದಶದಿಕ್ಕುಗಳಲ್ಲೂ ಈಗ ನೀರು, ಎಲ್ಲಿ ನೋಡಿದ್ರೂ ನೀರು. ಮೇಘಾಲಯ, ಅಸ್ಸಾಂ, ನಾಗಾಲ್ಯಾಂಡ್, ಮಿಜೋರಾಂ, ಅಸ್ಸಾಂ, ತ್ರಿಪುರಾ ಹೀಗೆ ಸಾಕಷ್ಟು ಸಮಸ್ಯೆ ಆಗ್ತಾ ಇದೆ. ಅಸ್ಸಾಂನ ಹನ್ನೆರಡು ಜಿಲ್ಲೆಗಳಲ್ಲಿ ಪ್ರವಾಹ ಮತ್ತು ಭೂಕುಸಿತ ಆಗ್ತಾ ಇದೆ. ಗುವಾಹಟಿ ಸೇರಿದಂತೆ ಅಸ್ಸಾಂನ ಹನ್ನೆರಡು ಜಿಲ್ಲೆಗಳಲ್ಲಿ ಪ್ರವಾಹ ಆಗಿದೆ. ಭಾರಿ ಮಳೆ ಆಗ್ತಾ ಇದೆ. ಅನೇಕ ರಸ್ತೆಗಳು ಸಂಪರ್ಕ ಕಡಿತ ಆಗಿದ್ದಾವೆ. ನೋಡಿ, ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಾ, ಇದು ಕೆರೆಯಲ್ಲ, ಇದು ನದಿಯಲ್ಲ, ಇದು ಸರೋವರ ಅಂತೂ ಅಲ್ವೇ ಅಲ್ಲ, ಇದು ನಗರ ಪ್ರದೇಶ, ಅಸ್ಸಾಂನ ನಗರ ಪ್ರದೇಶ. ಈಗಾಗಲೇ ನೀವು ಮಣಿಪುರ ನೋಡಿದ್ರಿ, ಈಗ ಅಸ್ಸಾಂನ ದೃಶ್ಯಾವಳಿ ಗಮನಿಸ್ತಾ ಇದ್ದೀರಾ. ನೋಡಿ ಯಾವ ರೀತಿಯಾಗಿ ಪ್ರವಾಹದ ಪರಿಸ್ಥಿತಿಗೆ ಜನ ತತ್ತರಿಸಿ ಹೋಗಿದ್ದಾರೆ. ಮತ್ತೆ ಪ್ರತಿ ವರ್ಷನೂ ಕೂಡ ಅಲ್ಲಿ ಪ್ರವಾಹ ಆಗೇ ಆಗ್ತದೆ. ಅದೇನು ದುರದೃಷ್ಟನೋ ಏನೋ ಗೊತ್ತಿಲ್ಲ, ಆ ವಿಧಿ ಆಟನೇ ಆಗಿದೆ. ಒಂದು ಕಡೆ ಸಿಕ್ಕಾಪಟ್ಟೆ ಮಳೆ ಬರ್ತದೆ, ಮಳೆ ಬಂದರೆ ಸಾಕು ಪ್ರವಾಹ ಫಿಕ್ಸ್ ಅಂತಲೇ ಅರ್ಥ. ಈಗ ಅಸ್ಸಾಂನ ಹನ್ನೆರಡು ಜಿಲ್ಲೆಗಳಲ್ಲಿ ಪ್ರವಾಹ ಆಗಿದೆ. ಜನರು ಈಗ ಸುರಕ್ಷಿತ ಸ್ಥಳಕ್ಕೆ ಹೋಗಬೇಕಾದಂಥ ಪರಿಸ್ಥಿತಿ ಎದುರಾಗ್ತಾ ಇದೆ. ಎಲ್ಲಿ ನೋಡಿದ್ರೂ ನೀರು, ಕಣ್ಣು ಹಾಯಿಸಿದಲ್ಲೆಲ್ಲ ನೀರೇ ಈಗ ಅಸ್ಸಾಂನಲ್ಲಿ. ನೋಡಿ, ಆ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ, ವಾಹನ ಸವಾರರು ತುಂಬ ಕೇರ್ಫುಲ್ ಆಗಿ ಹೋಗ್ಬೇಕಾಗ್ತದೆ. ಸ್ವಲ್ಪ ಏನಾದರೂ ಹೆಚ್ಚು ಕಮ್ಮಿ ಆದರೂ ಕೂಡ ಪ್ರಪಾತಕ್ಕೆ ಬೀಳುವಂತಹ ಪರಿಸ್ಥಿತಿ ಇರುತ್ತೆ. ದೃಶ್ಯಗಳಲ್ಲಿ ನೀವೀಗ ಗಮನಿಸ್ತಾ ಇರುವಂಥದ್ದು ಎರಡೂ ಕೂಡ ಕಣಿವೆ ರಾಜ್ಯನೇ, ಎರಡೂ ಕೂಡ ಈಶಾನ್ಯ ರಾಜ್ಯನೇ. ಮಣಿಪುರದ ಮಳೆ ಹಾನಿ ಪ್ರದೇಶ ಹೆಂಗಾಗಿದೆ, ಅಸ್ಸಾಂನ ಮಳೆ ಹಾನಿ ಪ್ರದೇಶ ಹೆಂಗಾಗಿದೆ ಅಂತ ನೋಡಿ. ಮಣಿಪುರದಲ್ಲೂ ಕೂಡ ಅದೇ ಥರ ಪ್ರವಾಹ, ಜೊತೆಗೆ ಅಸ್ಸಾಂನಲ್ಲೂ ಕೂಡ ಅದೇ ರೀತಿ ನೀರು ಉಕ್ಕಿ ಹರಿತಾ ಇದೆ. ಮತ್ತೊಂದು ಕಡೆ ಮಣಿಪುರದಲ್ಲಿ ಎಲ್ಲಂದ್ರಲ್ಲಿ ಈಗ ನೀರು ಉಕ್ಕಿ ಹರಿತಾ ಇದೆ, ಅಲ್ಲಿ ಭಯಭೀತರಾಗಿದ್ದಾರೆ ಜನ. ಇನ್ನೇನು ಅಸ್ಸಾಂನಲ್ಲೇನು ಕಮ್ಮಿ ಇಲ್ಲ, ಅಲ್ಲೂ ಕೂಡ ಆ ನಗರ ಪ್ರದೇಶದಲ್ಲೇ ನೀರು ಹರ್ಕೊಂಡು ಹೋಗ್ತಾ ಇದೆ. ಮತ್ತು ವಾಹನ ಸವಾರರು ಸಾಕಷ್ಟು ಸಂಕಷ್ಟವನ್ನು ಎದುರಿಸ್ತಾ ಇದ್ದಾರೆ. ಮಣಿಪುರ ಮತ್ತು ಅಸ್ಸಾಂ ಇವೆರಡೂ ಕೂಡ ಅಲ್ಲಿ ಈ ಈಶಾನ್ಯ ರಾಜ್ಯ, ಕಿರಿದಾದಂತಹ ರಸ್ತೆಗಳು, ಯಥೇಚ್ಛವಾಗಿ ಮರಗಳಿರ್ತವೆ, ಯಥೇಚ್ಛವಾದಂತಹ ಬೆಟ್ಟ ಗುಡ್ಡಗಳಿಂದ ಕೂಡಿರುವಂತಹ ರಾಜ್ಯಗಳು. ಅಲ್ಲಿಯ ಜನ ಈಗ ನೋಡಿ ಆ ಊರೇ ಬಿಡಬೇಕಾದಂಥ ಪರಿಸ್ಥಿತಿ, ಅವರವರ ಮನೆಗಳನ್ನು ಬಿಟ್ಟು ಈಗ ಕಾಳಜಿ ಕೇಂದ್ರಗಳಿಗೆ ಹೋಗಬೇಕಾದಂಥ ಪರಿಸ್ಥಿತಿ. ನೋಡಿ, ಸಣ್ಣ ಸಣ್ಣ ಮಕ್ಕಳಿದ್ದಾರೆ, ವಯೋವೃದ್ಧರಿದ್ದಾರೆ, ಕೈಗೆ ಏನೇನು ಸಿಗುತ್ತೆ ತಗೊಂಡು ಹೋಗ್ತಾ ಇದ್ದಾರೆ ಪಾಪ ಅವರು. ಮನೆಯಲ್ಲಿ ಎಲ್ಲ ವಸ್ತುಗಳಿದ್ದಾವೆ, ರೇಷನ್ ಇರುತ್ತೆ, ಟಿ ವಿ ಇರುತ್ತೆ, ಫ್ರಿಡ್ಜ್ ಇರುತ್ತೆ, ವಾಷಿಂಗ್ ಮಿಷಿನ್ ಇರುತ್ತೆ, ಸೋಫಾ ಇರುತ್ತೆ, ಎಲ್ಲವೂ ಕೂಡ ನೀರ್ಪಾಲಾಗಿದೆ ಅನೇಕ ಸಂದರ್ಭದಲ್ಲಿ. ಆಮೇಲೆ ಒಂದು ಮಳೆ ಬಂದು ಪ್ರವಾಹ ಆದರೆ ಇಂಥ ಜಾಗದಲ್ಲಿ ಒಂದು ಮನೆ ಇತ್ತು, ಇಂಥ ಜಾಗದಲ್ಲಿ ಒಂದು ಕಟ್ಟಡ ಇತ್ತು, ಇಂಥ ಜಾಗದಲ್ಲಿ ಒಂದು ಸ್ಕೂಲ್ ಇತ್ತು ಅಂತ ಹೇಳೋಕ್ಕೂ ಕೂಡ ಕುರುಹು ಸಿಗಲ್ಲ ಅಂತಹ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇರ್ತದೆ ಮಣಿಪುರ ಮತ್ತು ಅಸ್ಸಾಂನಲ್ಲಿ. ಯಾಕಂದರೆ ಈ ಹಿಂದೆ ಕೂಡ ಆಗಿದೆ ಅಂತಹ ಅನುಭವಗಳು. ಪದೇ ಪದೇ ಭೂಕಂಪಕ್ಕೆ ಒಳಗಾಗ್ತಾ ಇದೆ ಅಸ್ಸಾಂ, ಪದೇ ಪದೇ ಫ್ಲಡ್ ಆಗ್ತಾ ಇದೆ ಮಳೆ ಬಂದಂಥ ಸಂದರ್ಭದಲ್ಲಿ. ಮಣಿಪುರ, ಅಸ್ಸಾಂ, ತ್ರಿಪುರ, ನಾಗಾಲ್ಯಾಂಡ್ ಆ ಭಾಗದಲ್ಲಿ ಯಥೇಚ್ಛವಾಗಿ ಮಳೆ ಬರ್ತಾ ಇದೆ. ಯಾಕಂದರೆ ಅಲ್ಲಿಯ ಭೌಗೋಳಿಕ ಲಕ್ಷಣವೇ ಆಗಿದೆ. ಇನ್ನೊಂದು ಕಡೆ ಈ ಹಿಮಾಲಯ ತಪ್ಪಲಿಗೆ ಅಂಟಿಕೊಂಡಿರುವಂತಹ ರಾಜ್ಯಗಳಿವೆಲ್ಲ, ಹಿಮಾಚಲ್ ಪ್ರದೇಶ ಇರ್ಬೋದು, ಮಣಿಪುರ ಇರ್ಬೋದು, ಅಸ್ಸಾಂ ಇರ್ಬೋದು, ಆ ಹಿಮಾಲಯ ಪರ್ವತಕ್ಕೆ ಅಂಟಿಕೊಂಡಿರುವಂತಹ ರಾಜ್ಯಗಳಾಗಿರೋದ್ರಿಂದ ಸಹಜವಾಗಿಯೇ ಮಳೆ ಎಫೆಕ್ಟ್ ಜಾಸ್ತಿ ಆಗ್ತಾ ಇದೆ.